ಏನು ಹೇಳೋದು, ತುಂಬ ಪ್ರಾಮಾಣಿಕವಾಗಿ ಮಾಡಿದ ಸಿನಿಮಾ ಇದು. ತುಂಬ ಎಫರ್ಟ್ ಹಾಕಿ ಮಾಡಿದೆ ಎಂಟೈರ್ ಟೀಮ್ಗೆ. ನಾನೊಬ್ಬನ ಕ್ರೆಡಿಟ್ಸ್ ಅಲ್ಲ, ಎಂಟೈರ್ ಟೀಮ್ ತುಂಬ ಎಫರ್ಟ್ ಹಾಕಿ ಮಾಡಿದ್ದಾರೆ. ಆರ್ಟಿಸ್ಟ್ ಇರ್ಬೋದು, ಡೈರೆಕ್ಷನ್ ಟೀಮ್ ಇರ್ಬೋದು, ಕ್ಯಾಮ್ರಾ ಟೀಮ್ ಇರ್ಬೋದು, ಎಲ್ಲರೂ ತುಂಬ ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ತುಂಬ ಟಾರ್ಚರ್ ಕೊಟ್ಟರು. ಟಾರ್ಚರ್ ಅನ್ನೋದಕ್ಕಿಂತ ತುಂಬ ಜವಾಬ್ದಾರಿಯಿಂದ ನಾನು ಏನು ಹೇಳಿದ್ನೋ ಇವಳಿಗೆ ಆ ಪಾತ್ರನ ತುಂಬ ನೀಟಾಗಿ ನಿಭಾಯಿಸ್ಕೊಟ್ರು. ಇವ್ರ ತಂದೆ ತಾಯಿಗೆ ಮೊದಲನೇಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸಾನ್ವಿ ಬಗ್ಗೆ ಆಮೇಲೆ ಎಂಟೈರ್ ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ ನೀವು ನೋಡಬೇಕು ಆಡಿಯನ್ಸ್ ಹೇಗಿರುತ್ತೆ ಅಂತ. ಒಂದು ಸೀರಿಯಸ್ ಆಗಿ ಒಂದು ಡಾರ್ಕ್ ಕ್ರೈಮ್ ನಾವು ಹೇಳ್ತಿದ್ವಿ, ಡಾರ್ಕ್ ಕ್ರೈಮ್ ಜೊತೆ ಡಾರ್ಕ್ ಎಮೋಷನ್ಸ್ ಹೇಗೆ ಹೇಳಕ್ಕೆ ಹೊರಟಿದ್ದೀವಿ ಅಂತ. ಹಂಡ್ರೆಡ್ ಪರ್ಸೆಂಟು ನೋಡಿದ್ರೆ ಮಾತ್ರ ಆಡಿಯನ್ಸ್ಗೆ ಒಂದು ಸ್ವಲ್ಪ ಬೇರೆ ಥರನೇ ಫೀಲ್ ಆಗ್ತಾರೆ ಅಷ್ಟೇ ಹೇಳ್ಬೋದು ಸರ್. ಖುಷಿ ಆಗ್ತಾಯಿದೆ, ತುಂಬ ಖುಷಿ ಆಗ್ತಾಯಿದೆ. ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಆಡಿಯನ್ಸ್ ಈ ಥರ ರಿಯಾಕ್ಟ್ ಮಾಡ್ತಾರೆ ಅಂತ, ಬಟ್ ಎಕ್ಸ್ಪೆಕ್ಟೇಷನ್ ಮೀರಿ ಬಂದಿದೆ ಸರ್ ರಿಪೋರ್ಟ್. ಖುಷಿ ಆಗ್ತಾಯಿದೆ. ಯಾಕಂದರೆ ಪ್ರೊಜೆಕ್ಷನ್ ರೂಮಿಂದನೂ ಬಂತು, ಎರಡು ಮೂರು ಕಡೆಯಿಂದ ಮಾಲ್ಸಿಂದನೂ ಬಂದಿದೆ, ತುಂಬ ಚೆನ್ನಾಗಿದೆ ಅಂತ. ಇನ್ನು ಆಡಿಯನ್ಸ್ ನೋಡಿ ಹೇಳಬೇಕು ಅಷ್ಟೇ ನಾವು ಹೇಳೋದು ಸರ್.
ಹೇಗನ್ನಿಸ್ತು ನಿನಗೆ ಫಸ್ಟ್ ಡೇ ಫಸ್ಟ್ ಮೂವಿ ನೋಡಿದೆ?
ನನಗೆ ನಿಜವಾಗ್ಲೂ ಅನಿಸಿರ್ಲಿಲ್ಲ ಇಷ್ಟು ಜನ ಬರ್ತಾರೆ, ಸಪೋರ್ಟ್ ಕೊಡ್ತಾರೆ ಅಂತ. ನಾನು ಆಲ್ರೆಡಿ ಸಾಂಗ್ಸಲ್ಲಿ ನೋಡಿದ್ದೀನಿ, ಸಪೋರ್ಟ್ ಕೊಟ್ಟಿದ್ರು ಜಾಸ್ತಿ. ಆ್ಯಕ್ಚುಲಿ ಎಲ್ಲ ಸೀಟು ಬುಕ್ ಆಗಿದೆ. ನಾನು ನೋಡಿದ ತಕ್ಷಣ ಓಹ್ ವಾವ್ ಅಂತ ಅನಿಸ್ಬಿಡ್ದು. ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟೊಂದು ಜನ ಬರ್ತಾರೆ ಆ್ಯಂಡ್ ಈ ಥರ ರಿಯಾಕ್ಟ್ ಮಾಡ್ತಾರೆ ಅಂತ. ಸೊ ಎಲ್ಲರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸರ್ಗೂ ನಾನು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ thanks ಹೇಳ್ತೀನಿ.
ಡೈರೆಕ್ಟ್ ಮಾಡಿದ್ದಾರೆ. ನಾನು ಇಷ್ಟೊಂದು ಚೆನ್ನಾಗಿ ಬರುತ್ತೆ ಸಿನಿಮಾ ಅಂತ ಅಂದ್ಕೊಂಡಿರಲಿಲ್ಲ. ಫಸ್ಟ್ ಟೈಮ್ ನೋಡ್ತಾ ನಾನು ಸಿನಿಮಾನ. ತುಂಬ ಶ್ರದ್ಧೆ ಇಟ್ಟು ಕೆಲಸ ಚೆನ್ನಾಗಿ ಮಾಡಿದ್ದಾರೆ. ನಂಗೆ ತುಂಬ ಖುಷಿ ಆಯಿತು ಆ್ಯಕ್ಚುಲಾಗಿ ಈ ಥರ ಕೆಲಸ ಮಾಡಿದ್ದು. ಆಮೇಲೆ ಈ ಟೀಮಲ್ಲಿ ಕೆಲಸ ಮಾಡೋದು ತುಂಬ ಖುಷಿ ಆಯಿತು. ಅಂದರೆ ಜನ ಬಂದು ಸಿನಿಮಾ ನೋಡಿದಾಗ ಏನಾಗುತ್ತೆ, ನಮ್ಮಂಥವ್ರಿಗೆಲ್ಲ ಒಳ್ಳೆ ಸಪೋರ್ಟ್ ಸಿಗುತ್ತೆ. ದಯಮಾಡಿ ಬಂದು ನಮಗೆ ಸಪೋರ್ಟ್ ಮಾಡಿ ಅಂತಲೇ ಅಷ್ಟೇ ಕೇಳ್ಕೊಳ್ತೀನಿ. ಇವರು ಹೊಸದಾಗಿ ಆ್ಯಕ್ಟ್ ಮಾಡಿದ್ದಾರೆ. ನೀವು ಎಕ್ಸ್ಪೀರಿಯನ್ಸ್ ಹೇಳಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ.
ನಾನು ಆಗಲೇ ಹೇಳ್ದ ಹಾಗೆ ಕಿರಣ್ ಸರ್ ಅವರು ತಮ್ಮ ತಂದೆಗಾಗಿ ಮಾಡಿರುವಂಥ ಒಂದು ಸಿನಿಮಾ, ಅವರಿಗೆ ಕೊಟ್ಟಿರುವಂಥ ಒಂದು ಕೊಡುಗೆ, ಎಲ್ಲ ಕಲಾವಿದರು ಅವರ ತಂದೆ ತಾಯಂದರಿಗೆ ಕೊಟ್ಟಿರುವಂಥ ಒಂದು ಕೊಡುಗೆ. ಸೊ ನಾವು as a whole team C ಸಿನಿಮಾದ ಟೀಮ್ ಆಗಿ ಪ್ರೇಕ್ಷಕರಿಗೆ ಕೊಟ್ಟಿರುವಂಥ ಒಂದು ಕೊಡುಗೆ. ಸೊ ಪ್ರೇಕ್ಷಕರು ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ನಾನು ಎಲ್ರಿಗೂ ಕೇಳ್ಕೊಳ್ತೀನಿ.
ಅವ್ರಿಗೆ ಎಪ್ಪತ್ತೆರಡು ವರ್ಷ ಅವ್ರ ತಂದೆಗೆ. ಸರ್ ಬನ್ನಿ ಸರ್, ಒಂದು ನಿಮಿಷ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಈ ಕಡೆ ಬನ್ನಿ, ಈ ಕಡೆ
ಬನ್ನಿ ಬನ್ನಿ ಸರ್, ಬನ್ನಿ ಸರ್.
ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ಮಾತಾಡಿ.
ನೋಡಿ, ಈ ಏಜಲ್ಲಿ ಇವ್ರ ಮಗನಿಗೆ ಈ ಥರ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತಂದರೆ ಜನಗಳು ಒಂದ್ಸಲ ನೀವು ಅರ್ಥ ಮಾಡ್ಕೊಳ್ಳಿ. ದಯಮಾಡಿ ಬಂದು ಸಿನಿಮಾ ನೋಡಿ, ಎಲ್ಲೂ ಬೋರ್ ಆಗಲ್ಲ ನಿಮಗೆ. ಹೊಸಬರು ಮಾಡಿರೋ ಸಿನಿಮಾ ಅಂತಂತೂ ಅನ್ಸೋದೇ ಇಲ್ಲ. ದಯಮಾಡಿ ಬಂದು ಸಿನಿಮಾ ಒಂದ್ಸಲ ನೋಡಿ. ನಿಮಗೆ ಚೆನ್ನಾಗಿತ್ತು ಅಂದರೆ ಒಂದು ನಾಲ್ಕು ಜನಕ್ಕೆ ಹೇಳಿ, ಇನ್ನೂ ಸ್ವಲ್ಪ ಜನಗಳನ್ನ ಕಳಿಸ್ಕೊಡಿ. Thank you so much.
ಪ್ರಚಾರ ಕೊಡಿ ಸರ್. ಪಿಕ್ಚರು ಮಾಡಿ ದೊಡ್ಡದಲ್ಲ, ಮಾಡಿದ್ದೀವಿ, ಅದಕ್ಕೆ ಗೆಲುವು ಕೊಡೋದು ನಿಮ್ಮೆಲ್ಲರ ಕೈಯಲ್ಲಿದೆ. ಪ್ರಚಾರ ಹೆಂಗೆ ಹೋಗ್ತದೋ ಅದೇ ರೀತಿ ಗೆಲುವು ಕಾಣ್ಬೋದು.
ಒಂದು ಕನ್ನಡ ಇಂಡಸ್ಟ್ರಿಗೆ ಹೊಸ ನಿರ್ದೇಶಕರು, ಹೊಸ ನಿರ್ದೇಶಕರು, ಹೊಸ ನಿರ್ಮಾಪಕರು, ಹೊಸ ಆರ್ಟಿಸ್ಟ್ಗಳು, ಹೊಸ ಟೆಕ್ನಿಷಿಯನ್ಗಳು, ಒಳ್ಳೆ ಮ್ಯೂಸಿಕ್ ಡೈರೆಕ್ಟ್ರು ಸಿಕ್ಕಿರೋಂಥ ಸಿನಿಮಾ ಸಿ ಸಿನಿಮಾ.
ಹ್ಞೂ
ನಾನು ನೋಡ್ದಂಗೆ ತುಂಬ ಅದ್ಭುತವಾದಂಥ ಲೈಟಿಂಗು, ಅದ್ಭುತವಾದಂಥ ಬ್ಯಾಕ್ಗ್ರೌಂಡ್ ಸ್ಕೋರಿಂಗು, ಅದ್ಭುತವಾದಂಥ ಸ್ಟೋರಿ ನರೇಷನ್ನು, ಸ್ಕ್ರೀನ್ ಪ್ಲೇ ಭಾಳ ಅದ್ಭುತವಾಗಿದೆ. ನಾವು ಮಾಡಿದ್ದೀವಿ ಸಿನಿಮಾ ಅಂತೇಳಿ ನಾವು ಹೊಗಳ್ಕೊತಾ ಇಲ್ಲ.
ಒಬ್ಬ ಹೊರಡಬೇಡ.
ಭಾಳ ಭಾಳ ತುಂಬ ಚೆನ್ನಾಗಿ ಸುಮಧುರವಾಗಿ, ಆಮೇಲೆ ಸಂಗೀತನೂ ಅಷ್ಟೇ, ಎಡಿಟಿಂಗು ಅಷ್ಟೇ, ಸೆನ್ಸಾರ್ ಬೋರ್ಡ್ ಅವರು ಭಾಳ ಮೆಚ್ಚಿ ಇದನ್ನು ಯು ಎ ಕೊಟ್ಟಿರೋಂಥ cinema C. You have to see, you must see, you want to see, so please watch C. Thank you.